ಇವತ್ತ ರಾಜಕಾರಣಿಗಳು ಲಿಂಗಾಯತ ಬೇರೆ, ವೀರಶೈವ ಬೇರೆ, ಬೇರೆ ಬೇರೆ ಒಳಪಂಗಡ ಎತ್ತಿ ಎತ್ತಿ ನಮ್ಮನ್ನ ವಿಂಗಡಣೆ ಮಾಡಲಿಕ್ಕೆ ಹೊರಟಿದ್ದಾರೆ. ನಾವು ನೀವೆಲ್ಲ ತಿಳ್ಕೊಳ್ಬೇಕು, ಹಿಂದೂ ಧರ್ಮ ಅನ್ನೋದು, ಹಿಂದೂ ಅಂತಕ್ಕಂಥದ್ದು ಎಲ್ಲಾ ಧರ್ಮ ಜಾತಿಯನ್ನು ಒಳಗೊಂಡಂತದ್ದು ಒಂದು ಸಂಸ್ಕೃತಿ. ನಮ್ಮವರಿಗೆ ಮಾರ್ಗದರ್ಶನ ಇಟ್ಕೊಂಡು ಸನ್ಮಾರ್ಗವನ್ನು ಬೋಧಿಸ್ತಕ್ಕಂಥ ಒಂದು ಕೈಂಕರ್ಯವನ್ನು ಪಂಚಾಚಾರ್ಯರು ಮಾಡ್ಕೊಂಡು ಬಂದಿದ್ರು ಅವತ್ತು. ಅಂತ ಪಂಚಾಚಾರ್ಯರ ಪರಂಪರೆಯಲ್ಲೇ ಇವತ್ತ ರಂಭಾಪುರಿ ಶ್ರೀಗಳಿರ್ಬೋದು, ಕಾಶಿ ಶ್ರೀಗಳಿರ್ಬೋದು, ಉಜ್ಜಯಿನಿ ಇರ್ಬೋದು, ಎಲ್ಲರೂ ಸಹ ನಡ್ಕೊಂಡು ಬರ್ತಾ ಇದ್ದಾರೆ. ಎಲ್ಲಾ ಧರ್ಮ ನೋಡ್ತಾ ಇದ್ದಾರೆ, ನಾವೇ ಶ್ರೇಷ್ಠ ಅಂತ ಹೇಳುವಂತ ಸಂದರ್ಭದಲ್ಲಿ ಪಂಚಾಚಾರ್ಯರು ಏನ್ ಹೇಳಿದ್ರಿ? ಮಾನವ ಧರ್ಮಕ್ಕೆ ಜಯವಾಗಲಿ ಅಂದ್ರು. ಏನ್ ಹೇಳಿದ್ರು? ಮಾನವ ಧರ್ಮಕ್ಕೆ ಜಯವಾಗಲಿ ಅಂತ ಹೇಳಿದ್ರು. ನನ್ನ ಧರ್ಮ ಶ್ರೇಷ್ಠ ಅಂತ ಎಲ್ಲೂ ಹೇಳಲಿಲ್ಲ. ಅದೇ ಹಾದಿಯಲ್ಲಿ ಅವರೇನೇ ತತ್ವ ಬೋಧನೆಯನ್ನು ಮಾಡಿದ್ರು ಸಹ ನಾವು ಧರ್ಮ ಪರಿಪಾಲಕ ಧರ್ಮವನ್ನು ನಡೆಸ್ಕೊಂಡು ಹೋಗ್ತಕ್ಕಂಥ ವ್ಯತ್ಯಾಸ ಆದ ಸಂದರ್ಭದಲ್ಲಿ 12ನೇ ಶತಮಾನದಲ್ಲಿ ಬಸವಣ್ಣ ಬಂದರು, ಹುಟ್ಟು ಬ್ರಾಹ್ಮಣ. ಆದ್ರೆ ಅವತ್ತು ಹಿಂದೂ ಧರ್ಮದಲ್ಲಿರ್ತಕ್ಕಂಥ ವರ್ಣ ಭೇದ ಇರ್ಬೋದು, ಜಾತಿ ಪದ್ಧತಿ ಇರ್ಬೋದು, ಬಡವ ಮತ್ತು ಮಲ್ಲಿರ್ತಕ್ಕಂಥ ಅಂತರ ಇರ್ಬೋದು, ಸಾಮಾನ್ಯರಿಗೆ ವಿದ್ಯಾರ್ಥಿಗಳಿಗೆ ಅವಕಾಶ ಇಲ್ಲದಂತ ಇರ್ಬೋದು, ಶೂದ್ರರಿಗೆ ವಿಶೇಷ ಹರಿಜನರಿಗೆ ದೇವಸ್ಥಾನ ಪ್ರವೇಶ ಇಲ್ಲದಂತ ಸಂದರ್ಭ ಇರ್ಬೋದು. ಇದೆಲ್ಲವನ್ನು ನೋಡಿ ರೋಸಿ ಹೋಗಿ ಬಸವಣ್ಣ ಅವತ್ತು ಈ ಒಂದು ವೀರಶೈವ ಧರ್ಮಕ್ಕೆ ಪುನರುಜ್ಜೀವನ ಕೊಟ್ಟರೆ ವಿನಃ ಬಸವ ಧರ್ಮ ಸಪರೇಟ್ ಅಲ್ಲ, ಲಿಂಗಾಯತ ಸಪರೇಟ್ ಅಲ್ಲ, ವೀರಶೈವ ಧರ್ಮ ಅಲ್ಲ, ನಾವು ಒಂದು ಒಂದು ಅನ್ಕೋಬೇಕು. ಇವತ್ತ ಕೆಲವರು ಹೇಳಿ ಹೊರಟಿದ್ದಾರೆ, ನಾವು ಬಸವ ಧರ್ಮ ಲಿಂಗಾಯತ ಧರ್ಮ ಪ್ರತ್ಯೇಕ ಅಂತ. ಇವತ್ತೇನಾಗಿದೆ? ಇವತ್ತು ಜಾತಿ ಗಣತಿಯಲ್ಲಿ ಈ ರಾಜ್ಯದಲ್ಲಿ 2 ಕೋಟಿಗೂ ಅಧಿಕ ಸಂಖ್ಯೆ ಇರ್ತಕ್ಕಂಥ ವೀರಶೈವ ಲಿಂಗಾಯತ ಇವತ್ತು 75,000 ಅಂತ ಬಿಂಬಿಸ ಕೊಟ್ಟಿದ್ದಾರೆ. ಕಾರಣ ಏನು? ಅವರಲ್ಲ, ನಾವೇ. ಆ ಜಾತಿ ಈ ಜಾತಿ ಒಳಪಂಗಡಗಳು. ಬಸವಣ್ಣರ ಕಾಲದಲ್ಲಿ ಯಾವ್ಯಾವ ಜಾತಿಯಲ್ಲಿದ್ರೆ ಯಾವ್ಯಾವ ಕಸುಬು ಮಾಡ್ತಾ ಇದ್ರು ಎಲ್ಲರೂ ಸಹ ಸೇರ್ಕೊಂಡ್ರು. ಬಸವ ತತ್ವಕ್ಕೆ ಮಾರು ಹೋಗಿ ಕಾಯಕವೇ ಕೈಲಾಸ ಅನ್ನೋದ ಒಂದು ಸಿದ್ಧಾಂತವನ್ನು ಅಳವಡಿಸಿಕೊಂಡು ಸಮ ಸಮಾಜವನ್ನು ನಿರ್ಮಾಣ ಮಾಡಬೇಕು, ಜಾತಿ ರಹಿತ ಸಮಾಜವನ್ನು ನಿರ್ಮಾಣ ಮಾಡಬೇಕು ಅನ್ನೋ ಒಂದು ವ್ಯವಸ್ಥೆಯಲ್ಲಿ ಎಲ್ಲರೂ ಸಹ ಬಂದು ಸೇರ್ಕೊಂಡ್ರು. ಆದ್ರೂ ಸಹ ಒಳ ಜಾತಿಗಳಾಗಿ ಉಳ್ಕೊಂಡ್ಬಿಟ್ಟು ನಾವು ತತ್ವವನ್ನು ಒಪ್ಕೊಂಡು, ಆದ್ರೆ ಅದ್ರ ಒಪ್ಕೊಳ್ತಕ್ಕಂಥ ಕೆಲಸ ನಾವು ಮಾಡ್ಲಿಲ್ಲ. ಹಾಗಾಗಿ ಇವತ್ತ ಬಸವ ಧರ್ಮ, ವೀರಶೈವ ಧರ್ಮ ಇವತ್ತು ಸಂಕುಚಿತವಾಗಿದೆ. ಅದು ಒಪ್ಕೊಂಡಿದ್ದಾದ್ರೆ ಪ್ರಪಂಚದಲ್ಲಿ ಇಸ್ಲಾಂ ಇರ್ತಿರ್ಲಿಲ್ಲ, ಕ್ರೈಸ್ತ ಧರ್ಮ ಇರ್ತಿರ್ಲಿಲ್ಲ, ಯಾವುದೇ ಧರ್ಮ ಇರ್ತಿರ್ಲಿಲ್ಲ. ಇದೇ ವೀರಶೈವ ಧರ್ಮ ಇಡೀ ಪ್ರಪಂಚದಲ್ಲಿ ಇರ್ತದ್ದು. ಅದು ಸಂಕುಚಿತವಾದ ಕಾರಣ ನಾವೇ ಈ ಸಂಕುಚಿತ ಮನೋಭಾವದ ಹೊರಬರಬೇಕು ಅಂತ ಈ ಸಂದರ್ಭದಲ್ಲಿ ಕಳಕಳಿ ವಿನಂತಿ ತಮ್ಮಲ್ಲಿ ಮಾಡ್ಕೊಳ್ತೇನೆ.
ಇವತ್ತು ಮಹಿಳೆಯರಿಗೆ ಸ್ಥಾನಮಾನ ಇರಲಿಲ್ಲ. ಇವತ್ತು ಪ್ರಜಾಪ್ರಭುತ್ವ ಜನಕ ಅಮೆರಿಕ ಅಂತ ಬೀಗರು ಸಹ 150 ವರ್ಷಗಳ ಕಾಲ ಅದು ಮಹಿಳೆಯರಿಗೆ ಮತದಾನ ಹಕ್ಕನ್ನೇ ಕೊಟ್ಟಿರಲಿಲ್ಲ. ಆದ್ರೆ ಬಸವಣ್ಣ ಅನುಭವ ಮಂಟಪದಲ್ಲಿ 12ನೇ ಶತಮಾನದಲ್ಲಂತ ಅನುಭವ ಮಂಟಪದಲ್ಲಿ ಎಲ್ಲ ವರ್ಗದ ಜನರಿಗೂ ಸಹ, ಶೂದ್ರ ಇರ್ಬೋದು, ಮಡಿವಾಳ ಇರ್ಬೋದು, ಹಿಂದುಳಿದನ ಇರ್ಬೋದು, ಪರಿಶಿಷ್ಟ ಜಾತಿ ಇರ್ಬೋದು, 770 ಗಣಗಳಿಗೆ, ಅಂದ್ರೆ 770 ಜನ ವಿವಿಧ ಸ್ಥಳಗಳಿಂದ ಬಂದಿರ್ತಕ್ಕಂಥ ಎಲ್ಲರೂ ಸಹ ಒಂದುಗೂಡಿಸಿ ಅನುಭವ ಮಂಟಪ ಮಾಡಿ ವಚನ ಸಾಹಿತ್ಯದ ಮೂಲಕ ಜನ ಜಾಗೃತಿ ಮೂಡಿಸ್ತಕ್ಕಂಥ ಕೆಲಸ ಬಸವಣ್ಣ ಮಾಡಿರು. ಇವತ್ತು ಅನುಭವ ಮಂಟಪವೇ ಇಂದಿನ ಪ್ರಜಾಪ್ರಭುತ್ವಕ್ಕೆ ಅಡಿಗಲ್ಲು, ಇಂದಿನ ಪಾರ್ಲಿಮೆಂಟ್ ಅಂತ ಹೇಳಿ ತಪ್ಪಾಗ್ಲಾರ್ದು. ಇಂಥ ಬಸವಣ್ಣನ ಹಾದಿಯಲ್ಲಿ, ಪಂಚಾಚಾರ ಹಾದಿಯಲ್ಲಿ ನಾವೆಲ್ಲ ಬಂದಂತ ಇವತ್ತಿಗೂ ಸಹ ಪಂಚಪೀಠ ಬೇರೆ, ಬಸವಾದಿ ಶರಣರು ಬೇರೆ, ಆ ಮಠ ನಮ್ದು, ಈ ಮಠ ನಿಮ್ದು. ಈಗ ಬೇರೆ ಯಾರೋ ಹೊರಟಿದ್ದಾರೆ ಎತ್ತಾಳು ಅಂತವ್ರು, ಸಪರೇಟ್ ಆಗಿ ನಾವೇ ಜಾತಿ ಅಂತ ಕಟ್ಲಿಕ್ಕೆ ಬಿಡ್ಬೇಕು. ಬಂಜಿಗರು ಮತ್ತೊಂದೆಲ್ಲ ಅಂಗಡಿ ಬಿಡುಗಡೆ ಎಲ್ಲ ವಿಂಗಡಿಸಿ ವಿಂಗಡಿಸಿ ಸಮಾಜ ಹೊಡಿಲಿಕ್ಕೆ ನೋಡ್ತಿದ್ದಾರೆ. ಅದರಿಂದ ನಾವು ಎಚ್ಚೆತ್ತುಕೊಳ್ಬೇಕು. ಮುಂದೆ ಜನಗಣತಿ ಬರುತ್ತೆ. ಕೇಂದ್ರ ಸರ್ಕಾರ ಸೆನ್ಸಸ್ ಟೈಮ್ ನಲ್ಲಿ ಜಾತಿನೂ ಸಹ ಮಾಡಬೇಕು ಅಂತ ನಿರ್ಧಾರ ಮಾಡಿದೆ. ಅಂತ ಸಂದರ್ಭದಲ್ಲಿ ಇವತ್ತು ಹೇಳ್ಬೋದು ನಾವು ಹಿಂದೂಗಳು ಬೇರೆ, ಬಸವ ಧರ್ಮ ಬೇರೆ ಅಂತ. ಈಗಲೇ ಒಟ್ಟಾಗಿದೆ, ನಮ್ಮನ್ನು ಹೊಡೆದಾಕ್ತಿದ್ದಾರೆ. ನೋಡ್ತಿದ್ದೀರಾ ನಿನ್ನೆ ಮೊನ್ನೆ ಕಳೆದ ವಾರದಲ್ಲಿ ಏನಾಗ್ತಿದೆ ಅಂತ. ಪಹಲ್ಗಾಮಿಗೆ ಏನಾದ್ರಿ? ಅವ್ರೇನಾದ್ರೂ ಸಹ ನೀವು ಕನ್ನಡಿಗರು ಅಂತ ಕೇಳಿದ, ಅವ್ರೇನೋ ತಮಿಳಿಯನ್ಸ್ ಅಂತ ಕೇಳಿದ, ಹಿಂದಿಯರು ಅಂತ ಕೇಳಿದ, ಕರ್ನಾಟಕದವರು ಅಂತ ಕೇಳಿದ, ಮಹಾರಾಷ್ಟ್ರದವರು ಅಂತ ಕೇಳಿದ, ನೀನೇನು ಬ್ರಾಹ್ಮಣ ಅಂತ ಕೇಳಿದ, ಲಿಂಗಾಯತ ಒಕ್ಕಲಿಗ ಅಂತ ಕೇಳಿದ, ನೀನೇನು ಪರಿಶಿಷ್ಟ ಜಾತಿ ಅಂತ ಕೇಳಿದ್ರೇನ್ರಿ? ಹಿಂದೂ ಅನ್ನೋ ಒಂದು ಶಬ್ದಕ್ಕೆ ಪ್ರವಾಸಿಗರ ಮೇಲೆ ಇವತ್ತ ಎಂತ ಒಂದು ಹೀನ ಕಾರ್ಯ ಮಾಡಿರು. ಪ್ಯಾಂಟ್ ಬಿಚ್ಚಿ, ನಿಕ್ಕರ್ ಬಿಚ್ಚಿ, ಅದ್ರ ಮೇಲೆ ಧರ್ಮ ನೋಡಿರ್ರಿ. ಅದಕ್ಕೋಸ್ಕರ ನಿಮ್ಮಲ್ಲಿ ವಿನಂತಿ ಮಾಡ್ತೇನೆ, ಯಾವುದೇ ಧರ್ಮ ಇರ್ಬೋದು, ಯಾವುದೇ ಜಾತಿ ಇರ್ಬೋದು, ಅವೆಲ್ಲ ಒಂದು ಅನ್ನೋದು ಭಾರತೀಯರು ಅಂತ ಬೆಳೆಸ್ಕೊಳ್ಬೇಕು. ಇವತ್ತು ಈ ನೆಲ ನೇರವಾಗಿ ಪ್ರಸ್ತಾಪ ಮಾಡೋಣ. ಗಜನಿ ಮಹಮ್ಮದ್ ಏನಾಯ್ತು ಅವತ್ತು? ಹೆದರಿಸಿ ಬಡ್ದು ಕೊಲೆ ಮಾಡಿ, ಹೆಂಗಸರು ಅತ್ಯಾಚಾರ ಮಾಡಿ, ಈ ದೇಶಕ್ಕೆ ಕಾಲಿಟ್ಟಂತ ಧರ್ಮ ಅಥವಾ ಬ್ರಿಟಿಷರ ಕಾಲದ ಎಲ್ಲ ನೆನಪಿಟ್ಕೊಳ್ಳಿ, ಎಲ್ಲ ನೆನಪಿಟ್ಕೊಳ್ಳಿ. ಎಲ್ಲಿವರೆಗೆ ಹಿಂದೂ ಧರ್ಮದವರು ಜಾಸ್ತಿ ಇರ್ತೀವೋ ಅಲ್ಲಿವರೆಗೆ ಸಂವಿಧಾನ ಪರಿಪಾಲಿಸ್ತೀವಿ. ನಾವು ಮೈನಾರಿಟಿ ಆಯ್ತೀನಿ ಇಲ್ಲಿರ್ತಕ್ಕ ಬರ್ತಕ್ಕಂಥ ಶರೀಯತ್ ಕಾನೂನು. ಇವತ್ತು ಪಾಕಿಸ್ತಾನದಾಗ ಏನಾಗ್ತಾ ಇದೆ, ಬಾಂಗ್ಲಾದೇಶದಾಗ ಏನಾಯ್ತು, ಅಫ್ಘಾನಿಸ್ತಾನದಲ್ಲಿ ಇವತ್ತು ಎಷ್ಟು ಪರ್ಸೆಂಟ್ ಇಳಿದಿದ್ದೇವೆ? ಅಂತ ಪರಿಸ್ಥಿತಿ ದೇಶಕ್ಕೆ ಬರೋದು ಬೇಡ.
ಯಾವ್ದ್ರಿ ನಮಗೆ ಈ ದೇಶ ಬಿಟ್ಟಿರ್ತಕ್ಕಂಥದ್ದು ನಮ್ಮ ಧರ್ಮಕ್ಕೆ? ಕ್ರಿಶ್ಚಿಯನ್ಸ್ 100 ದೇಶದಲ್ಲಿದ್ದಾರೆ, ಮುಸಲ್ಮಾನ್ 60 ದೇಶಕ್ಕಿಂತ ಹೆಚ್ಚು ದೇಶದಲ್ಲಿ ಅವರು ಆಳ್ವಿಕೆ ಮಾಡ್ತಿದ್ದಾರೆ. ನಮಗಿರ್ತಕ್ಕಂಥ ಇದೊಂದು ಹಾಕಿಕೊಟ್ಟಂತ ಮಾರ್ಗದಲ್ಲೇ ಈಗಿನ ಗುರುಗಳು ಸಹ ಉತ್ತಮವಾದಂತಹ ಕಾರ್ಯಕ್ರಮವನ್ನು ಮಾಡ್ತಿದ್ದಾರೆ. ನಮ್ದು ಅಳಿಲು ಸೇವೆ ಅಷ್ಟೇ, ಕೈಲಾದಷ್ಟು ಸಹಕಾರ ಮಾಡಿ ಒಬ್ಬ ಯುವಕ.